ಇವತ್ತಿನ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಮ್ಮೆಟ್ಟ ಗುಡ್ಡದ ಪೀಠಾಧಿಪತಿ ಅಪ್ಪು ಮಹಾರಾಜರು ಒಡೆಯರವರಿಗೆ ಮೊದಲು ಶಾಲಕ್ಕೆ ಸರ್, ಮೊದಲು ಶಾಲಕ್ಕೆ ಸರ್. ಇನ್ನು ನಮ್ಮ ಹುಲಜಂತೆಯ ಮಾಳಿಂಗರಾಯನ ಪೀಠಾಧಿಪತಿಗಳಾಗಿ ಆಗಮಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಮ್ಮ ಶ್ರೀಯುತ ಪರಮ ಪೂಜ್ಯ ಜಕರಾಯ ಮಹಾರಾಜರು ಹುಲಜಂತಿ ಮಹಾರಾಜರಿಗೆ ನಮ್ಮ ಗಿರ್ಮಾಲ್ ಮಾಸ್ತರ್ ಅವರು, ಖ್ಯಾತ ಕಲಾವಿದರು, ಶಿಕ್ಷಕರು, ವಿಶ್ರಾಂತ ಶಿಕ್ಷಕರಾಗಿರ್ತಕ್ಕಂಥ ಗುರುನಾಥ್ ಸರ್ ಪಡಗಾನೂರವರು ಹಾಗೂ ನಮ್ಮ ಗಿರ್ಮಾಲ್ ಮಾಸ್ತರ್ ಅವರು ಬಂದು ನಮ್ಮ ಹುಲಜಂತಿ ಜಕರಾಯ ಮಹಾರಾಜರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ನಿಜವಾಗಿ ಇಬ್ಬರು ಇವರು ಜಾನಪದ ಕಲಾವಿದರು ಅಷ್ಟೇ ಅಲ್ಲ, ಸಾಹಿತ್ಯಗಾರರು, ಒಳ್ಳೆಯ ಡೊಳ್ಳಿನ ಕಲಾವಿದರಾಗಿರ್ತಕ್ಕಂಥ ನಮ್ಮ ಗಿರಿಮಾಲ್ ಸರ್ ಅವರು, ನಮ್ಮ ಜಕರಾಯ್ ಸರ್ ಅವರು, ಅವರಿಗೆ ಗೌರವಪೂರ್ವಕವಾದಂತಹ ಪುಷ್ಪವನ್ನು ಹಾಕಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಇನ್ನು ಅದೇ ತರನಾಗಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಮೀರ್ ಮುಲ್ಲಾ ಸಾಹೇಬರಿಗೆ ಗೌರವಪೂರ್ವಕವಾಗಿ ಸ್ವಾಗತದೊಂದಿಗೆ ಅವರಿಗೆ ಸಾಹಿತ್ಯಗಾರರಾಗಿರ್ತಕ್ಕಂಥ ಶಿವರಾಯ ಮಾಸ್ತರ್ ಅವರು ಹಾಗೂ ತೊದಲಬಾಗಿಯ ಮಾಳು ಮಾಸ್ತರ್ ಅವರು ಬಂದು ಗೌರವಪೂರ್ವಕವಾದಂತಹ ಮಾಲಾರ್ಪಣೆ ಮಾಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ದಯಮಾಡಿ ಸಿಂದಗಿ ಬುತ್ತಾಳ್ ಮಾಸ್ತರ್ ಅವರು ಕೂಡ ಅದರಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಬನ್ನಿ ಸರ್. ಸಿಂದಗಿಯ ಪುತ್ತಾಳ್ ಮಾಸ್ತರ್ ಅವರು, ಶಿವನಿಗೆಯ ಶಿವರಾಯ ಮಾಸ್ತರ್ ಅವರು, ಅದೇ ತೆರನಾಗಿ ನಮ್ಮ ಮಾಳು ಮಾಸ್ತರ್ ಅವರು ಕೂಡ ಸಾಹಿತ್ಯ ಬರ್ತಕ್ಕಂಥ ಇಬ್ಬರಿಗೂ ಕೂಡ ಧನ್ಯವಾದಗಳು. ಸಿಂದಗಿ ಪುತ್ತಾಳ್ ಮಾಸ್ತರ್ ಅವರಿಗೂ, ಶಿವನಿಗೆ ಶಿವರಾಯ ಮಾಸ್ತರ್ ಅವರಿಗೂ.
ಇನ್ನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ, ಬಹುಶಃ ನಮ್ಮೊಂದಿಗೆ ಬಹುಶಃ ಮುಂಜಾನೆ ಇದ್ರು ಅವರು ಪವಾರ್ ಸರ್, ನಾನು ಆಗ ನೋಡಿದೆ ಸರ್. ತಮ್ಮ ಶಿಸ್ತಿಗೆ ನಮ್ಮ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಕಾರ್ಯಕ್ರಮ ನೆರವೇರಿಸಲು ಸಹಕಾರ ನೀಡಿರ್ತಕ್ಕಂಥ ಪವಾರ್ ಸರ್ ಅವರಿಗೂ ಕೂಡ ನಮ್ಮ ಗೊರನಾಳದ ಬಸ್ಸು ಮಾಸ್ತರ್ ಅವರು, ಅವನ್ನ ಸಂಕನಾಳದ ದಯಮಾಡಿ ಬಂದು ಮಾಲಾರ್ಪಣೆ ಮಾಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಹುಡುಗಿಯರ ಏನು ಬರ್ಸ ತಮ್ಮ ಹುಡುಗಿಯರ ಯಾಕೆ ಮಾಸ್ತರ್ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅವನ ಮಾಸ್ತರ್ ಬರ್ರಿ. ಅವನ ಮಾಸ್ತರ್ ಅಂತ ಗೊತ್ತಾಗ್ತಲ್ಲ, ಡ್ರೆಸ್ ಬೇರೆ ಮಾಡ್ಯಾನ್ರ ಹೆಂಗೋ ಮಾಡು, ಇದೇನು ಬೇರೆ ಆಗೈತಪ್ಪ ಒಟ್ಟ ಇರ್ಲಿ. ಯಾಕೆ ನಮ್ಮೊಳಗೆ ಬದಲಾವಣೆ ಆಗ್ಬೇಕು, ಸ್ವಾಮಿಗಳು ಆಗ್ಬೇಕ್ರ ಸರ್. ಎಲ್ಲಾರು ಏನೇನೇನೇನೋ ಬಯಸಾಕತ್ತಾರ ಸರ್. ಸಂತರಾಗಿ ಅಲ್ಲಿ ಚಪ್ಪಾಳೆ ತಟ್ರಪ್ಪ ನಮ್ಮ ಸಂತರ, ಅವನ ಸಂತರಿಗೆ ಒಟ್ಟು ಸರ್. ಬರ್ರಿ ಸಂತರ ಆ ಕಡೆ ಬರ್ರಿ. ಇನ್ನು ಇವತ್ತಿನಿಂದ ಚಪ್ಪಲ ಬಿಟ್ಟಾರ ಸರ್ ಅವ್ರು, ಏನ್ ಸಂತರಾಗ್ಯಾರ ಅಂದಿಂದ್ರಿ ಸರ್. ಇರ್ಲಿ, ಒಳ್ಳೆ ಒಬ್ಬ ಕಲಾವಿದ. ಬಹುಶಃ ನಮ್ಮ ಬಾಕ್ ಅವನ್ ಮಾಸ್ತರ್ ಬಂದಾರಂದ್ರ ಡೊಳ್ಳು ಬಾರ್ಸೋದ್ ನೋಡಾಕ್ ಬರ್ತಿದ್ರು ಸರ್ ಜನ. ಈ ಅವನ ಗುರುಗಳಿಗೊಂದು ಮಲೆ ಹಾಕ್ಬಿಡಪ್ಪ ಕಲ್ಮಿಷನ, ಅವನ ಗುರುಗಳಿಗೊಂದು ಮಲೆ ಹಾಕ್ಬಿಡ್ರಿ, ಅವರು ಸಂತರಾಗ್ಯಾರ ನಮ್ಮ ಡೋಣಿ ಕಲಾವಿದರು ಅವರು. ಏ ಅಲ್ಲೇ ನಿಲ್ಲಪ್ಪ, ಅಲ್ಲೇ ನಿಲ್ಲ, ಅಲ್ಲೇ ನಿಲ್ಲ. ಆಯ್ತಾ, ಕಲ್ಮೇಶ್ ಅವರಿಂದ ನಮ್ಮ ಡೊಳ್ಳಿನ ಹಾಡಿಕೆಯ ಕಲಾವಿದ ಸಂತ ಅವಾನ್ ಮಾಸ್ತರ್ ಅವರಿಗೂ ಕೂಡ ತುಂಬ ಹೃದಯದ ಗೌರವಪೂರ್ವಕದಂತ ಅಭಿನಂದನೆಗಳು ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇನ್ನ ಈ ಕಾರ್ಯಕ್ರಮದ ನೇರವಾಗಿ ಉದ್ಘಾಟನೆ ಕಾರ್ಯಕ್ರಮವನ್ನ ಡೊಳ್ಳು ಬಾರಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಈ ಡೊಳ್ಳು ಬಾರಿಸುವ ಕಾರ್ಯಕ್ರಮವನ್ನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜಕರಾಯ ಮಹಾರಾಜರು ಹುಲಜಂತಿಯವರು ಡೊಳ್ಳು ಬಾರಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಅದಕ್ಕ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅದರಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು ಸರ್. ನಮ್ಮ ನಾಗಠಾಣದ ಪೂಜ್ಯರುಗಳಿಗೂ ಕೂಡ ಗೌರವಪೂರ್ವಕವಾದಂತಹ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸಿ ಸರ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಅವರಿಗೂ ಕೂಡ ವೇದಿಕೆ ಪರವಾಗಿ ಗೌರವಿಸ್ತಾ ಇದ್ದೀವಿ. ದಯಮಾಡಿ ಲಕ್ಷ್ಮಣ ಮಾಸ್ತರ ಬಾಬಾನಗರ್ ಅವರು ಪುಷ್ಪವನ್ನು ಹಾಕಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಶರಣು ಸಣ್ಣದವರು ದಯಮಾಡಿ ವೇದಿಕೆಗೆ ಬಂದು ಗೌರವಿಸಬೇಕು ಅವರನ್ನು ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ಶರಣು ಮಾಸ್ತರ್ ಬರ್ರಿ. ಸಣ್ಣದ ಶರಣು ಮಾಸ್ತರ್ ಅವರು ಕೂಡ ಸಾಹಿತ್ಯಗಾರರು ಹೌದು. ಹಾ, ಓಕೆ.
ಧನ್ಯವಾದಗಳು ಸರ್. ಈಗ ಪ್ರಾಸ್ತಾವಿಕವಾಗಿ ಇವತ್ತು ಡೊಳ್ಳಿನ ಕಲಾವಿದರ ಸಮಾವೇಶ ಸೇರಿಸಿದ ವಿಷಯವನ್ನ ನಾವು ನೀವೆಲ್ಲರೂ ಈ ನಮ್ಮ ಗಣ್ಯ ಅತಿಥಿಗಳ ಬರುವುದಕ್ಕಿಂತ ಪೂರ್ವದಲ್ಲಿ ಹಾಗೆ ಚರ್ಚೆ ಮಾಡಿದ್ದೀವಿ. ಸಾಕಷ್ಟು ವಿಷಯಗಳು ಚರ್ಚೆ ಆಗಿವೆ. ಆದ್ರೂ ಕೂಡ ಪ್ರಾಸ್ತಾವಿಕವಾಗಿ ಅದರ ಗುರಿ, ಉದ್ದೇಶ, ಹಿಂದೆ ಹೆಂಗಿತ್ತು, ಇನ್ನು ಮುಂದೆ ನಾವು ಹೆಂಗೆ ಹೋಗ್ಬೇಕು, ಈಗ ಹೆಂಗೆ ನಡೆದಿದ್ದೀವಿ ಅಂತಕ್ಕಂಥ ಕೆಲವೊಂದು ವಿಚಾರಗಳನ್ನ ಈ ನಮ್ಮ ಡೊಳ್ಳಿನ ಹಾಡಿನ ಟ್ರಸ್ಟ್ ಅದರ ವತಿಯಿಂದ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜಕನ್ ಮಸ್ತರ ಮೀಶೆ ಅವರು, ವಿಶ್ರಾಂತ ಶಿಕ್ಷಕರು, ಡೊಳ್ಳಿನ ಕಲಾವಿದರಿಗೋಸ್ಕರ ಇಡೀ ತಮ್ಮ ತನುಮನ ಧನದಿಂದ ದುಡಿತಕ್ಕಂಥ ವ್ಯಕ್ತಿಗಳು ಪ್ರಾಸ್ತಾವಿಕವಾಗಿ ನಾಲ್ಕು ನುಡಿಗಳನ್ನು ನಮ್ಮೊಂದಿಗೆ ಹಂಚ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಆ ನಂತರ ಮತ್ತೆ ನಾವು ಉಳಿದಂತ ಕಲಾವಿದರಿಗೂ ಕೂಡ ನಾವೆಲ್ಲರಿಗೂ ಅವಕಾಶವನ್ನ ಕೊಡ್ತಾ ಇದ್ದೀವಿ ಬಂಧುಗಳು. ಬರ್ರಿ ಸರ್, ಹೇಳ್ತಾರೆ. ಓಕೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದ್ಗುರು ರೇವಣ ಸಿದ್ಧರ ಪಾದ ಪದ್ಮಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಸದ್ಗುರು ಸೋಮಲಿಂಗೇಶ್ವರರ ಪಾದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಒಡತಿ ಲಕ್ಷ್ಮೀದೇವಿಯ ಪಾದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ಸಂತೋಷದಾಯಕವಾದಂತಹ ಈ ಕೂಟ ಇದು. ಈ ಒಂದು ಕಾರ್ಯಕ್ರಮಕ್ಕೆ.